ಗುರುಭ್ಯೋ ನಮಃ ಚತುರ್ಥ ಸ್ಕಂದ ಎರಡನೇ ಅಧ್ಯಾಯ ಶ್ರೀಮದ್ ಭಾಗವತ ಭಗವಂತನಾದ ಶಿವನಿಗೂ ಮತ್ತು ದಕ್ಷ ಪ್ರಜಾಪತಿಗೂ ಉಂಟಾದ ಮನಸ್ತಾಪ ಶಿವನು ನಿರಪರಾಧಿಯಾಗಿದ್ದರೂ ತನ್ನ ತಂದೆಯಾದ ದಕ್ಷ ಪ್ರಜಾಪತಿಯು ಆತನಿಗೆ ಪ್ರತಿಕೂಲವನ್ನು ಆಚರಿಸಿದುದನ್ನು ಸಹಿಸಲಾರದೆ ಸತೀದೇವಿಯು ದೇಹತ್ಯಾಗ ಮಾಡಿದಳು ಎಂಬ ಮಾತನ್ನು ಮೈತ್ರೇಯ ಮಹರ್ಷಿಗಳು ಹೇಳಲು ವಿದುರನು ಅವರನು ಹೀಗೆ ಪ್ರಶ್ನೆ ಮಾಡಿದನು ಭವೇ ಶೀಲವತಾಂ ಶ್ರೇಷ್ಠೇ ದಕ್ಷೋ ದುಹಿತೃವತ್ಸಲಹ ವಿದ್ವೇಷಮಕಸ್ಮದನಾಧೃತ್ಯತ್ಮಜಾ ಸತೀಂ ಗುರುಂ ನಿರ್ವೈರಂ ಶಾಂತ ಶಾಂತವಿಗ್ರಹಂ ಆತ್ಮಾರಾಮಂ ಕಥಂ ದ್ವೇಷ್ಠಿ ಜಗತೋ ದೈವತಂ ಮಹತ ಮಹಾತ್ಮರೇ ದಕ್ಷ ಪ್ರಜಾಪತಿಗೆ ತನ್ನ ಪತ್ ಪುತ್ರಿಯರಲ್ಲಿ ಅತ್ಯಂತ ಪ್ರೀತಿಯಿತ್ತು ಎಂದು ನಾವು ಕೇಳಿದ್ದೇವೆ ಹೀಗಿರುವಾಗ ಆತನು ಪುತ್ರಿಯಾದ ಸತೀದೇವಿಯನ್ನು ತಿರಸ್ಕರಿಸಿ ಆಕೆಯ ಪತಿಯಾದ ಮತ್ತು ಶೀಲವಂತರಲ್ಲಿ ಅತ್ಯಂತ ಶ್ರೇಷ್ಠನಾದ ಶ್ರೀ ಮಹಾದೇವನಲ್ಲಿ ದ್ವೇಷವನ್ನು ಏಕೆ ತಾಳಿದನು ಶಿವನಾದರೋ ಚರಾಚರಗಳಿಗೆಲ್ಲ ಗುರುವಾದವನು ಯಾರಲ್ಲಿಯೂ ವೈರವಿಲ್ಲದವನು ಶಾಂತಮೂರ್ತಿಯು ಆತ್ಮಾರಾಮನು ಜಗತ್ತಿಗೆ ಪರಮಾರಾಧ್ಯನಾದ ಪರದೇವತೆಯು ಅಂತಹವನ ಮೇಲೂ ಯಾರಾದರೂ ವೈರ ತಾಳುತ್ತಾರೆಯೇ ಮಹರ್ಷಿಗಳೇ ಆ ಮಾವ ಅಳಿಯಂದಿರಲ್ಲಿ ಇಂತಹ ದ್ವೇಷವು ಏಕೆ ಉಂಟಾಯಿತು ಪ್ರಾಣಗಳನ್ನು ಬಿಡುವುದು ಅತಿ ಕಷ್ಟವಾದುದು ಅಂತಹ ಪ್ರಾಣಗಳನ್ನು ಸತಿ ದೇವಿಯು ತ್ಯಜಿಸುವುದಕ್ಕೆ ಕಾರಣವಾದ ಆ ಮಾವ ಅಳಿಯಂದಿರ ದ್ವೇಷಕ್ಕೆ ಕಾರಣವೇನೆಂಬುದನ್ನು ನನಗೆ ತಿಳಿಸಿರಿ ಶ್ರೀ ಮೈತ್ರೇಯರು ವಿದುರನಿಗೆ ಉತ್ತರಿಸುತ್ತಾರೆ ವತ್ಸ ವಿದುರನೇ ಕೇಳು ಹಿಂದೊಮ್ಮೆ ಸೃಷ್ಟಿಕರ್ತರಾದ ಪ್ರಜಾಪತಿಗಳು ಯಜ್ಞವನ್ನು ಮಾಡಿದಾಗ ಆ ಯಜ್ಞಕ್ಕೆ ಎಲ್ಲ ಮಹರ್ಷಿಗಳು ಮುನಿಗಳು ಅಗ್ನಿಗಳು ಮತ್ತು ಸಮಸ್ತ ದೇವತೆಗಳು ತಮ್ಮ ತಮ್ಮ ಅನುಯಾಯಿಗಳೊಡನೆ ದಯಮಾಡಿಸಿದರು ಆಗ ಅಲ್ಲಿಗೆ ಮಹಾ ತೇಜಸ್ವಿಯಾದ ದಕ್ಷ ಪ್ರಜಾಪತಿಯೂ ಆಗಮಿಸಿದನು ಅವನು ಸೂರ್ಯನೋಪಾದಿಯಲ್ಲಿ ತೇಜಸ್ಸಿನಿಂದ ಬೆಳಗುತ್ತಾ ಆ ದೊಡ್ಡ ಸಭಾಭವನದ ಕತ್ತಲೆಯನ್ನು ಕಳೆದು ಹಾಕಿದನು ಆ ತೇಜಸ್ಸಿಗೆ ಬೆರಗಾಗಿ ಬ್ರಹ್ಮದೇವರನ್ನು ಮತ್ತು ಶಿವನನ್ನೂ ಬಿಟ್ಟು ಉಳಿದ ಅಗ್ನಿ ಸಮೇತರಾದ ಸಮಸ್ತ ಸಭಾಸದರು ತಮ್ಮ ತಮ್ಮ ಆಸನಗಳನ್ನು ಬಿಟ್ಟು ಎದ್ದು ನಿಂತರು ಹೀಗೆ ಎಲ್ಲ ಸಭಾಸದರಿಂದಲೂ ಸಮ್ಮಾನ ಪಡೆದ ತೇಜಸ್ವಿಯಾದ ದಕ್ಷ ಪ್ರಜಾಪತಿಯು ತಂದೆಯಾದ ಬ್ರಹ್ಮದೇವರಿಗೆ ನಮಸ್ಕಾರ ಮಾಡಿ ಅವರ ಆಜ್ಞೆಯಂತೆ ಆಸನದಲ್ಲಿ ಮಂಡಿಸಿದನು ಆದರೆ ಶಿವನು ಮಾತ್ರ ಕುಳಿತೇ ಇದ್ದು ತನಗೆ ಗೌರವವನ್ನು ಸಲ್ಲಿಸದೇ ಇದ್ದುದನ್ನು ಆತನು ಗಮನಿಸಿದನು ಆ ಅನಾದರವನ್ನು ಆತನಿಗೆ ಸಹಿಸಲಾಗಲಿಲ್ಲ ಆಗ ದಕ್ಷನು ಶಿವನನ್ನು ತನ್ನ ಕ್ರೋಧಾಗ್ನಿಯಿಂದ ಸುಟ್ಟು ಹಾಕುತ್ತಿರುವನೋ ಎಂಬಂತೆ ಕಡೆಗಣ್ಣಿನಿಂದ ದೂರ ದೂರನೇ ನೋಡುತ್ತಾ ಸಭೆಯಲ್ಲಿ ಹೇಳಿದನು ಅಗ್ನಿಗಳಿಂದಲೂ ದೇವತೆಗಳಿಂದಲೂ ಒಡಗೋಡಿರುವ ಎಲೈ ಬ್ರಹ್ಮರ್ಷಿಗಳೇ ನನ್ನ ಈ ಮಾತನ್ನು ಕೇಳಿರಿ ನಾನು ಅಜ್ಞಾನದಿಂದಾಗಲಿ ಮಾತ್ಸರ್ಯದಿಂದಾಗಲಿ ಮಾತನಾಡುತ್ತಿಲ್ಲ ಶಿಷ್ಟರ ಆಚಾರ ವ್ಯವಹಾರಗಳನ್ನು ಕುರಿತೇ ಆಡುತ್ತಿದ್ದೇನೆ ಲೋಕಪಾಲಕರಲ್ಲಿ ಒಬ್ಬನಾಗಿರುವ ಈ ನಾಚಿಕೆಗೆಟ್ಟವನು ಇಡೀ ಲೋಕಪಾಲಕರ ಪವಿತ್ರ ಕೀರ್ತಿಯನ್ನೇ ಕೆಡಿಸುತ್ತಿದ್ದಾನೆ ನೋಡಿದಿರಾ ಸತ್ಪುರುಷರು ನಡೆದು ಬಂದ ದಾರಿಯನ್ನೇ ಕಳಂಕಗೊಳಿಸಿದನಲ್ಲ ಈ ದುರಹಂಕಾರಿ ಬ್ರಾಹ್ಮಣರ ಮತ್ತು ಅಗ್ನಿಯ ಸಮಕ್ಷದಲ್ಲಿ ಸಾಧುವಿನಂತೆ ನನ್ನ ಸಾವಿತ್ರಿ ಸದೃಶಳಾದ ಮಗಳ ಕೈ ಹಿಡಿದ ಈತನು ನನ್ನ ಶಿಷ್ಯರಿಗೆ ಸಮಾನನಲ್ಲವೇ ಆದರೂ ಇವನು ನನಗೆ ಎಂತಹ ಅವಮಾನ ಮಾಡಿದ ಈ ಕಪಿಯ ಕಣ್ಣಿನ ಕುರೂಪಿಯು ಜಿಂಕೆಯ ಮರಿಯ ಕಣ್ಣಿನಂತೆ ಚೆಲುವಾದ ಕಣ್ಗಳುಳ್ಳ ನನ್ನ ಪ್ರಿಯಪುತ್ರಿಯ ಕೈ ಹಿಡಿದನಲ್ಲ ಈತನಿಗೆ ಗುರು ಸ್ಥಾನದಲ್ಲಿದ್ದು ಎದ್ದು ನಿಂತು ಸ್ವಾಗತ ನಮಸ್ಕಾರಗಳನ್ನು ಪಡೆಯಲು ಯೋಗ್ಯನಾದ ನನಗೆ ಈತನು ಮಾತಿನಿಂದಲೂ ಸತ್ಕಾರ ಮಾಡಲಿಲ್ಲವಲ್ಲ ಅಯ್ಯೋ ಅಯೋಗ್ಯನಿಗೆ ವೇದವನ್ನು ಹೇಳಿಕೊಟ್ಟಂತೆ ನಾನು ಇಷ್ಟವಿಲ್ಲದಿದ್ದರೂ ಈತನಿಗೆ ನನ್ನ ಪುತ್ರಿಯನ್ನು ಕೊಟ್ಟೆನೆಲ್ಲ ಈತನು ಸತ್ಕರ್ಮಗಳನ್ನು ಲೋಪಗೊಳಿಸಿದವನು ಅಶುಚಿಯು ದುರಭಿಮಾನಿಯು ಧರ್ಮದ ಮರ್ಯಾದೆಯನ್ನು ಮುರಿದು ಹಾಕಿದವನು ಇವನು ಯಾವಾಗಲೂ ಪ್ರೇತಗಳಿಗೆ ವಾಸಸ್ಥಾನವಾಗಿರುವ ಭಯಂಕರವಾದ ಸ್ಮಶಾನಗಳಲ್ಲಿ ಭೂತ ಪ್ರೇತಗಳೊಡನೆ ಅಲೆದಾಡುತ್ತಿರುತ್ತಾನೆ ಹುಚ್ಚನಂತೆ ತಲೆಗೂದಗಳು ಕೆದರಿಕೊಂಡು ಬೆತ್ತಲೆಯಾಗಿ ನಗುತ್ತಲೂ ಅಳುತ್ತಲೂ ಅಲೆಮಾರಿಯಾಗಿ ತಿರುಗುತ್ತಿರುತ್ತಾನೆ ಅಪವಿತ್ರವಾದ ಚಿತಾಭಸ್ಮವನ್ನು ಮೈಗೆಲ್ಲ ಬಳಿದುಕೊಂಡು ಕೊರಳಲ್ಲಿ ಭೂತಗಳು ಧರಿಸಲು ಯೋಗ್ಯವಾಗಿರುವ ಮನುಷ್ಯರ ತಲೆಬುರುಡೆಗಳ ಮಾಲೆಯನ್ನೂ ದೇಹದಲ್ಲೆಲ್ಲ ಮೂಳೆಗಳೆಂಬ ಒಡವೆಗಳನ್ನೂ ಹಾಕಿಕೊಂಡಿರುತ್ತಾನೆ ಇವನು ಹೆಸರಿಗೆ ಮಾತ್ರ ಶಿವನಾಗಿದ್ದಾನೆ ಆದರೆ ವಾಸ್ತವವಾಗಿ ಅತ್ಯಂತ ಅಶಿವ ಅಮಂಗಳ ರೂಪಿಯಾಗಿದ್ದಾನೆ ಮತ್ತೇರಿದವರಿಗೆ ಮತ್ತೇರಿದವರೇ ಪ್ರಿಯರಾಗಿರುವಂತೆ ಈತನಿಗೂ ಭೂತ ಪ್ರೇತ ಪಿಶಾಚಾದಿ ತಮೋ ಗುಣದ ಜೀವಗಳೇ ಪ್ರಿಯರು ಅವರಿಗೆ ಈತನು ನಾಯಕನು ಛೆ ನಾನು ಬ್ರಹ್ಮದೇವರ ಮಾತಿಗೆ ಮರುಳಾಗಿ ಭೂತಪತಿಯು ಆಚಾರಹೀನನು ದುಷ್ಟ ಸ್ವಭಾವದವನೂ ಆದ ಇಂತಹವನಿಗೆ ಸಾಧು ಸ್ವಭಾವದ ಸುಕುಮಾರಿಯಾದ ನನ್ನ ಕುವರಿಯನ್ನು ವಿವಾಹ ಮಾಡಿಕೊಟ್ಟೆನಲ್ಲ ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ ಎಲೈ ಸಾಧುಶ್ರೇಷ್ಠನಾದ ವಿದುರನೇ ಕೇಳು ದಕ್ಷನು ಹೀಗೆ ತನ್ನನ್ನು ನಿಂದಿಸಿದರೂ ಭಗವಂತನಾದ ಮಹಾದೇವನು ಅದಕ್ಕೆ ಯಾವ ಪ್ರತಿಕ್ರಿಯೆಯನ್ನೂ ತೋರದೆ ಹಿಂದಿನಂತೆ ನಿಶ್ಚಲ ಭಾವದಿಂದಲೇ ಕುಳಿತಿದ್ದನು ಆದ್ದರಿಂದ ದಕ್ಷನ ಕ್ರೋಧವು ಮತ್ತಷ್ಟು ಉಕ್ಕೇರಿ ಆತನು ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಶಿವನನ್ನು ಶಪಿಸಲು ಸಿದ್ಧನಾದನು ಈತನು ದೇವಗಣಗಳಲ್ಲಿ ಅಧಮನು ಇಂದಿನಿಂದ ಈತನಿಗೆ ಇಂದ್ರ ಉಪೇಂದ್ರರೇ ಮುಂತಾದ ದೇವತೆಗಳೊಡನೆ ಯಜ್ಞದಲ್ಲಿ ಭಾಗವು ದೊರೆಯದಿರಲಿ ಎಂದು ಶಾಪವಾಕ್ಯವನ್ನು ಉಚ್ಚರಿಸಿದನು ಸಭೆಯಲ್ಲಿ ನೆರೆದಿದ್ದ ಮುಖ್ಯ ಸದಸ್ಯರು ಬೇಡ ಬೇಡ ಎಂದು ತಡೆಯುತ್ತಿದ್ದರೂ ಆತನು ಯಾರ ಮಾತನ್ನೂ ಕೇಳದೆ ಶಿವನಿಗೆ ಶಾಪವನ್ನು ಕೊಟ್ಟೇ ಬಿಟ್ಟನು ಮತ್ತು ಕಡು ಕೋಪದಿಂದ ಸಭಾತ್ಯಾಗ ಮಾಡಿ ತನ್ನ ಮನೆಗೆ ಹೊರಟು ಹೋದನು ಸ್ವಾಮಿ ಶ್ರೀ ಶಂಕರನ ಅನುಯಾಯಿಗಳಲ್ಲಿ ಅಗ್ರಗಣ್ಯನಾದ ನಂದಿಕೇಶ್ವರನಿಗೆ ಈ ಶಾಪ ಸಮಾಚಾರವು ತಿಳಿಯಲು ಆತನು ಒಡನೆಗೆ ಕಿಡಿಕಿಡಿಯಾದನು ಆ ದಕ್ಷನಿಗೂ ಮತ್ತು ಆತನ ಕೆಟ್ಟ ಮಾತುಗಳನ್ನು ಅನುಮೋದನೆ ಮಾಡಿದ ಬ್ರಾಹ್ಮಣರಿಗೂ ಅವನು ಭಯಂಕರವಾದ ಶಾಪವನ್ನು ಉಚ್ಚರಿಸಿದನು ಮರಣ ಸ್ವಭಾವವುಳ್ಳ ಈ ದೇಹದಲ್ಲಿಯೇ ಅಭಿಮಾನ ಹೊಂದಿರುವ ಈ ಮೂರ್ಖನು ಯಾರಿಗೂ ದ್ರೋಹ ಮಾಡದೇ ಇರುವ ಭಗವಂತನಾದ ಶಂಭುವಿನ ವಿಷಯದಲ್ಲಿ ದ್ವೇಷ ದ್ರೋಹವನ್ನು ಮಾಡಿದ್ದಾನೆ ಬೇದ ಬುದ್ಧಿಯಿಂದ ಕೂಡಿದ ಈ ಗಾಂಪನು ತತ್ವಜ್ಞಾನ ವಿಮುಖನೇ ಆಗಲಿ ಈತನು ಅರ್ಥವಾದ ರೂಪದಿಂದ ವೇದ ವಾಕ್ಯಗಳಿಂದ ಮರಳುಗೊಂಡು ವಿವೇಕ ಭ್ರಷ್ಟನಾಗಿ ಗ್ರಾಮ್ಯವಾದ ವಿಷಯ ಸುಖಗಳನ್ನೇ ಬಯಸುತ್ತಾ ಕಪಟ ಧರ್ಮಗಳುಳ್ಳ ಮನೆ ವಾರ್ತೆಗಳಲ್ಲಿಯೇ ಆಸಕ್ತನಾಗಿ ಕರ್ಮಕಾಂಡದಲ್ಲಿಯೇ ರಮಿಸುತ್ತಿದ್ದಾನೆ ದೇಹಾದಿಗಳಲ್ಲಿಯೇ ಆತ್ಮಭಾವವನ್ನು ನಿಶ್ಚಯಿಸಿಕೊಂಡಿರುವ ಬುದ್ಧಿ ಈತನದು ಆದ್ದರಿಂದ ಆತ್ಮಸ್ವರೂಪವನ್ನು ಮರೆತು ಸಾಕ್ಷಾತ್ ಪಶುವಿನಂತೆ ಆಗಿಬಿಟ್ಟಿರುವ ಈತನು ಅತ್ಯಂತ ಲಂಪಟನಾಗಲಿ ಶೀಘ್ರದಲ್ಲಿ ಈತನಿಗೆ ಹೋತದ ಮುಖ ಬರಲಿ ಈ ಮೂರ್ಖನು ಕರ್ಮಮಯವಾದ ಅವಿದ್ಯೆಯನ್ನೇ ವಿದ್ಯೆ ಎಂದು ತಿಳಿದುಕೊಂಡಿದ್ದಾನೆ ಆದ್ದರಿಂದ ಈತನು ಮತ್ತು ಭಗವಂತನಾದ ಶಂಕರನಿಗೆ ಅವಮಾನ ಮಾಡಿರುವ ಈತನ ಬೆಂಬಲಿಗರೂ ಎಲ್ಲರೂ ಹುಟ್ಟು ಸಾವುಗಳ ರೂಪವಾದ ಸಂಸಾರ ಚಕ್ರದಲ್ಲಿಯೇ ಸುತ್ತುತ್ತಿರಲಿ ಕರ್ಮಕಾಂಡಕ್ಕೆ ಸೇರಿದ ವೇದವಾಣಿಯೆಂಬ ಎಂಬ ಬಳ್ಳಿಯು ಎಂಬ ಪುಷ್ಪಗಳಿಂದಲೇ ರಮಣೀಯವಾಗಿದೆ ಕರ್ಮಫಲ ರೂಪವಾದ ಅದರ ಮೋಹಕವಾದ ಗಂಧಕ್ಕೆ ವಶರಾದವರ ಚಿತ್ತವು ಕಲಕಿ ಹೋಗುತ್ತದೆ ಅವರಿಗೆ ಶ್ರೇಯಸ್ಸಿನ ಫಲವು ದೊರೆಯುವುದೇ ಇಲ್ಲ ಶಾಂತಿಯೂ ಸಿಗುವುದಿಲ್ಲ ಅಂತಹ ಶಂಕರ ದ್ರೋಹಿಗಳು ಕರ್ಮಗಳ ಬಲೆಯಲ್ಲಿಯೇ ಸಿಕ್ಕಿ ಹಾಕಿಕೊಂಡಿರಲಿ ಜ್ಞಾನಹೀನರಾಗಿ ಕೇವಲ ಕರ್ಮಠರಾಗಿರುವ ಇಂತಹ ಬ್ರಾಹ್ಮಣರು ಭಕ್ಷ ಯಾವುದು ಅಭಕ್ಷ್ಯ ಯಾವುದು ಎಂಬ ವಿವೇಕವಿಲ್ಲದೆ ಕೇವಲ ಉದರಂಭರಣಕ್ಕಾಗಿಯೇ ವಿದ್ಯೆ ತಪಸ್ಸು ವ್ರತ ಮುಂತಾದವುಗಳನ್ನು ಆಶ್ರಯಿಸಿ ಹಣಕಾಸು ಮತ್ತು ದೇಹೇಂದ್ರಿಯ ಸುಖಗಳನ್ನೇ ಪರಮ ಸುಖವೆಂದು ಭಾವಿಸಿ ಅವುಗಳಿಗೆ ಗುಲಾಮರಾಗಿ ಲೋಕದಲ್ಲಿ ಭಿಕ್ಷೆ ಬೇಡುತ್ತಾ ಅಲೆದಾಡುತ್ತಿರಲಿ ಎಂದು ಶಾಪವನ್ನಿದ್ದನು ನಂದೀಶ್ವರನು ಹೀಗೆ ಬ್ರಾಹ್ಮಣ ಕುಲವನ್ನು ಶಪಿಸಿದ್ದನ್ನು ಕೇಳಿ ಭೃಗು ಮಹರ್ಷಿಗಳು ಕ್ರುದ್ಧರಾಗಿ ಬ್ರಾಹ್ಮಣರು ಶಿಕ್ಷೆಯ ರೂಪದಲ್ಲಿ ಕೊಡುವ ಪ್ರತಿಶಾಪವನ್ನು ಉಚ್ಚರಿಸಿದರು ಯಾರು ಕಾಪಾಲಿ ಶಿವವ್ರತವನ್ನು ಕೈಗೊಂಡು ಅಂತಹ ವ್ರತಿಗಳ ಅನುಯಾಯಿಗಳಾಗುತ್ತಾರೋ ಅವರು ಸಚ್ಛಾಸ್ತ್ರಗಳಿಗೆ ವಿರುದ್ಧವಾಗಿ ಆಚರಿಸುವ ಪಾಷಂಡಿಗಳಾಗಲಿ ಶೌಚಾಚಾರವನ್ನು ಬಿಟ್ಟು ಮಂದ ಬುದ್ಧಿಯುಳ್ಳವರಾಗಿ ಜಟೆ ಭಸ್ಮ ಮತ್ತು ಮೂಳೆಗಳನ್ನು ಯಾರು ಧರಿಸುತ್ತಾರೋ ಅವರು ಮಾತ್ರವೇ ಈ ಕಾಪಾಲಿಕ ಸಂಪ್ರದಾಯದಲ್ಲಿ ದೀಕ್ಷಿತರಾಗಲಿ ಸುರೆ ಮತ್ತು ಅಸವಗಳೆಂಬ ಮದ್ಯಗಳನ್ನು ದೇವತೆಗಳಿಗೆ ಸಮವಾಗಿ ಆಧರಿಸಲ್ಪಡುವ ಸಂಪ್ರದಾಯ ಇದು ಎಲ ಎಲಾ ತಲೆಕೆಟ್ಟವರೇ ಧರ್ಮ ಮರ್ಯಾದೆಯನ್ನು ಸಂಸ್ಥಾಪನೆ ಮಾಡುತ್ತಾ ವರ್ಣಾಶ್ರಮಿಗಳನ್ನು ರಕ್ಷಿಸುವ ಸೇತುವೆಯಾಗಿರುವ ವೇದವನ್ನು ಮತ್ತು ಬ್ರಾಹ್ಮಣರನ್ನೂ ನಿಂದಿಸುತ್ತಿದ್ದೀರಲ್ಲ ನೀವು ಪಾಷಂಡ ಧರ್ಮವನ್ನು ಆಶ್ರಯಿಸಿದ್ದೀರಿ ಎಂಬುದು ಇದರಿಂದ ಸ್ಪಷ್ಟವಾಗಿ ತಿಳಿದು ಬರುತ್ತದೆ ಈ ವೇದ ಮಾರ್ಗವೇ ಜನರಿಗೆ ಕಲ್ಯಾಣಕರವಾದುದು ಇದೇ ಸನಾತನ ಮಾರ್ಗ ನಮ್ಮ ಹಿಂದಿನ ಹಿರಿಯರು ನಡೆದು ಬಂದ ದಾರಿಯೂ ಇದೆ ಎಲ್ಲಕ್ಕೂ ಮೇಲಾಗಿ ಸಾಕ್ಷಾತ್ ಮಹಾವಿಷ್ಣುವೇ ಮೂಲವಾಗಿರುವ ಮಾರ್ಗವಿದು ನೀವು ಸತ್ಪುರುಷರ ಪರಮ ಪವಿತ್ರವೂ ಸನಾತನ ಮಾರ್ಗವೂ ಆದ ವೇದವನ್ನು ನಿಂದಿಸುತ್ತಿದ್ದೀರಿ ಆದ್ದರಿಂದ ನೀವು ಅಧಿಪತಿಯಾಗಿರುವ ನಿಮ್ಮ ಇಷ್ಟದೇವನು ವಾಸ ಮಾಡುತ್ತಿರುವ ಪಾಷಂಡ ಮಾರ್ಗಕ್ಕೆ ಹೊರಟು ಹೋಗಿರಿ ಶ್ರೀ ಮೈತ್ರೇಯರು ಹೇಳುತ್ತಾರೆ ಸಾಧು ಶಿರೋಮಣಿಗೆ ವಿದುರ ಕೇಳು ಭೃಗು ಮಹರ್ಷಿಗಳು ಹೀಗೆ ಶಾಪವನ್ನು ಕೊಡಲು ಭಗವಂತನಾದ ಶಂಕರನು ಸ್ವಲ್ಪ ಖೇದಗೊಂಡವನಂತೆ ತನ್ನ ಅನುಯಾಯಿಗಳೊಡನೆ ಅಲ್ಲಿಂದ ಹೊರಟು ಹೋದನು ಪ್ರಜಾಪತಿಗಳು ಆಚರಿಸುತ್ತಿದ್ದ ಆ ಯಜ್ಞದ ಕಾಲಾವಧಿ ಒಂದು ಸಾವಿರ ವರ್ಷಗಳಾಗಿದ್ದವು ಅದರಲ್ಲಿ ಉಪಾಸ್ಯ ದೇವತೆಯಾಗಿದ್ದರೋ ಪುರುಷೋತ್ತಮನಾದ ಶ್ರೀಹರಿಯೇ ಆಗಿದ್ದನು ಅಂತಹ ಯಜ್ಞವನ್ನು ಮುಗಿಸಿ ಆ ಪ್ರಜಾಪತಿಗಳು ಗಂಗಾ ಯಮುನೆಗಳ ಸಂಗಮ ಸ್ಥಳದಲ್ಲಿ ಅವಭೃತ ಸ್ನಾನವನ್ನು ಮಾಡಿ ಪ್ರಸನ್ನವಾದ ಮನಸ್ಸಿನಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಎರಡನೇ ಅಧ್ಯಾಯವು ಮುಗಿಯಿತು ಓಂ ತತ್ಸತ್